ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಸಮೀಪದ ಭಟ್ರೇನಹಳ್ಳಿ ಗ್ರಾಮದಲ್ಲಿ ರೈತ ಯೋಧ 2 ಶಾರ್ಟ್ ಮೂವಿಯ ಚಿತ್ರೀಕರಣ ಭರದಿಂದ ನಡೀತಾ ಇದೆ. ಮೋನಿ ಸೋನಿ ಫಿಲಮ್ಸ್ ಅರ್ಪಿಸುವ ಪಿಪಿ ಪ್ರೊಡಕ್ಷನ್ ಅವರ ರೈತ ಯೋಧ 2 ಮೂವಿಯ ಚಿತ್ರಕಥೆ, ಸಂಭಾಷಣೆ, ಸಂಕಲನ ಯಲಿಯೂರು ಪಿಳ್ಳೇಗೌಡ ಅವರು ಮತ್ತು ಕತೆ ನಿರ್ದೇಶನ ನಿರ್ಮಾಪಕರು, ಛಾಯಾಗ್ರಹಣ ಪ್ರದೀಪ್ ನಂದಿ ಅವರುಗಳ ನೇತೃತ್ವದಲ್ಲಿ ದಿನಾಂಕ 4-4-2023ರಂದು ಭಟ್ರೇನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಭರದಿಂದ ಚಿತ್ರೀಕರಣ ನಡೀತಾ ಇದೆ. ರೈತ ಯೋಧ 1 ಮೂವಿ ಜನರ ಮನದಲ್ಲಿ ರೈತ ಯೋಧರ ಕಥೆಯನ್ನ ಒಳಗೊಂಡಿರುವ ಸನ್ನಿವೇಶಗಳು ಅರ್ಥಪೂರ್ಣವಾಗಿ ಚಿತ್ರೀಕರಿಸಿ ಜನರ ಮನಸ್ಸನ್ನ ಗೆದ್ದಿರುವ ಶಾರ್ಟ್ ಮೂವಿ ದೇಶದಲ್ಲಿ ಮನುಷ್ಯರಿಗೆ ಎರಡು ಕಣ್ಣು ಇದ್ದ ಹಾಗೆ ನಮ್ಮ ದೇಶಕ್ಕೆ ರೈತರು ಹಾಗೂ ಯೋಧರು ಕೂಡ ಎರಡು ಕಣ್ಣು ಇದ್ದ ಹಾಗೆ ಎಂಬುದನ್ನ ಈ ಮೂವಿಯಲ್ಲಿ ಚಿತ್ರೀಕರಿಸಲಾಗಿತ್ತು. ರೈತ ಯೋಧ 2 ಚಿತ್ರದ ಚಿತ್ರಕಥೆ: ರೈತಾಪಿ ತಂದೆ ತಾಯಿ ಮಗ ಗ್ರಾಮದಲ್ಲಿ ವಾಸಿಸ್ತಾ ಇರ್ತಾರೆ. ರೈತನ ಮಗನಿಗೆ ಇದೇ ಗ್ರಾಮದ ಯೋಧ ಸ್ನೇಹಿತರಾಗಿರ್ತಾರೆ. ಯೋಧನಿಗೆ ತಾಯಿ ಇರುವುದಿಲ್ಲ, ತಂದೆಗೆ ವಯಸ್ಸಾಗಿರುತ್ತೆ. ಇದರ ಮಧ್ಯೆ ದೇಶ ಕಾಯಲು ಹೋಗುವ ಸಮಯದಲ್ಲಿ ತನ್ನ ಸ್ನೇಹಿತನಿಗೆ ಹೇಳ್ತಾನೆ, ನಾನು ದೇಶ ಕಾಯಲು ಹೋಗುವೆ, ನಮ್ಮ ಮನೆ ಕಡೆ ಹಾಗೂ ನಮ್ಮ ಜಮೀನು ಬಗ್ಗೆ ನೋಡಿಕೋ ಅಂತ ಹೇಳಿ ಹೋಗ್ತಾನೆ. ತದನಂತರ ಇದೇ ಗ್ರಾಮದ ಪ್ರಭಾವಿ ವ್ಯಕ್ತಿ ಯೋಧನ ಜಮೀನನ್ನ ಕಬಳಿಸಿಕೊಂಡು ಏಕಾಏಕಿ ಉಳುಮೆ ಮಾಡಲು ಮುಂದಾದಾಗ ಗ್ರಾಮದ ಜನರು ಹಾಗೂ ರೈತನ ಮಗ, ತಂದೆ, ತಾಯಿ, ಯೋಧನ ತಂದೆ ಎಲ್ಲರೂ ಕೂಡ ಓಡಿ ಓಡಿ ಬಂದು ಕೇಳಿದಾಗ ಪ್ರಭಾವಿ ವ್ಯಕ್ತಿ ಇವರ ಗೂಂಡಾಗಳು ಈ ಇಬ್ಬರ ನಡುವೆ ಮಾರಾಮಾರಿ ನಡೆಯುತ್ತಿರುವ ಸಂದರ್ಭದಲ್ಲಿ ರೈತನ ಮಗನನ್ನ ಕೊಂದು ಹಾಕ್ತಾರೆ. ತದನಂತರ ಜಮೀನಿನ ಹತ್ರ ಯೋಧನಿಗೂ ಪ್ರಭಾವಿ ವ್ಯಕ್ತಿ ಮತ್ತು ಈತನ ಸಹಚರ ಗೂಂಡಾಗಳಿಗೂ ಮಾರಾಮಾರಿ ನಡೆದು ಪ್ರಭಾವಿ ವ್ಯಕ್ತಿ ಚೇಲೆಗಳನ್ನ ಸದೆ ಬಡಿದು ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಲು ಬಂದಾಗ ದೂರನ್ನ ಸ್ವೀಕರಿಸುವುದಿಲ್ಲ. ಯಾಕಪ್ಪ ಅಂದ್ರೆ ಪ್ರಭಾವಿ ವ್ಯಕ್ತಿ ಪ್ರಭಾವದಿಂದ. ಅದೇ ಈ ಚಿತ್ರೀಕರಣದ ಸಾರಾಂಶ. ರೈತರಿಗೂ ಯೋಧರಿಗೂ ಈ ದಿನಮಾನದಲ್ಲಿ ನಡೆಯುತ್ತಿರುವ ಸನ್ನಿವೇಶವನ್ನ ಇನ್ನು ನಿತ್ಯ ಜೀವನದಲ್ಲಿ ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯಬಹುದಾದ ಘಟನೆಗಳು ಅನೇಕ ರೀತಿಯಲ್ಲಿ ನಡೆಯುತ್ತಿರುತ್ತವೆ, ನಡೆದಿರತ್ತೆ. ಬಲ್ಯಾಡರು ಯಾವ ರೀತಿ ಬೆದರಿಸಿ ಅಕ್ರಮವಾಗಿ ಕಬಳಿಸ್ತಾರೆ ಎಂಬುದನ್ನ ಆಧರಿಸಿಕೊಂಡು ಉತ್ತಮ ಚಿತ್ರಕಥೆ ಹೊಂದಿರುವ ಈ ರೈತ ಯೋಧ. ರೈತ ಯೋಧ 2ರ ಶಾರ್ಟ್ ಮೂವಿಯ ಚಿತ್ರೀಕರಣ ವಿಜಯಪುರ ಪಟ್ಟಣದ ಸಮೀಪದ ಭಟ್ರೇನಹಳ್ಳಿ ಗ್ರಾಮ ಸುತ್ತಮುತ್ತಲಿನಲ್ಲಿ ಉತ್ತಮ ವಾತಾವರಣ ಪರಿಸರದಲ್ಲಿ ಚಿತ್ರೀಕರಣ ಭರದಿಂದ ಸಾಗ್ತಾ ಇದೆ.
ಈ ರೈತ ಯೋಧ 2ರ ಚಿತ್ರಕಥೆ, ಸಂಭಾಷಣೆ, ಸಂಕಲನ ಯಲಿಯೂರು ಪಿಳ್ಳೇಗೌಡ ಅವರು ಮತ್ತು ಕತೆ ನಿರ್ದೇಶನ, ನಿರ್ಮಾಪಕರು, ಛಾಯಾಗ್ರಹಣ ಪ್ರದೀಪ್ ನಂದಿ ಅವರುಗಳ ನೇತೃತ್ವದಲ್ಲಿ ನಡೀತಾ ಇದೆ. ಈ ರೈತಯೋಧ 2 ಶಾರ್ಟ್ ಮೂವಿಯಲ್ಲಿ ರೈತನ ಮಗನಾಗಿ ಮೋಹನ್ ಪಾತ್ರದಲ್ಲಿ ಪತ್ರಕರ್ತ ಗಜೇಂದ್ರ ಅವರು, ರೈತ ರಾಮಣ್ಣ ಪಾತ್ರದಲ್ಲಿ ಮೀಡಿಯಾ news Karnataka 1 media Sitaram ಅವರು, ರಾಮಣ್ಣನವರ ಹೆಂಡತಿ ಪಾತ್ರದಲ್ಲಿ ಭಾರತಿ, ಯೋಧನ ತಂದೆ ನಾಗಣ್ಣ ಪಾತ್ರದಲ್ಲಿ ವಿಜಯ್ ಖಡ್ಗ, ಪತ್ರಿಕೆ ಸಂಪಾದಕರು ಪತ್ರಕರ್ತರಾದ ಎಂಆರ್ ನಾಗರಾಜು ಅವರು, ಯೋಧನ ಭರತ್ ಪಾತ್ರ ಸುರೇಶ್ ಪುಲಕಿತ್ ಅವರು, ಮಗನ ಪಾತ್ರದಲ್ಲಿ ಉಲ್ಲಾಸ್, ವೆಂಕಟಣ್ಣ ಪಾತ್ರದಲ್ಲಿ ವೆಂಕಟೇಶ್, ಭಾರತಿ ಪಾತ್ರದಲ್ಲಿ ಅನನ್ಯಗೌಡ ನಾಯಕಿಯಾಗಿ, ಬೆಟ್ಟಪ್ಪ ವಿಲ್ಲನ್ ಪಾತ್ರದಲ್ಲಿ ರಾಜಣ್ಣ, ರೌಡಿಗಳ ಪಾತ್ರದಲ್ಲಿ ನರಸಿಂಹಮೂರ್ತಿ, ವೆಂಕಟೇಶ್, ರವಿ, ಸತೀಶ್, ಮುನಿರಾಜ್, ಚಿನ್ನಿ ಪಾತ್ರದಲ್ಲಿ ಭಾಗ್ಯಲಕ್ಷ್ಮಿ, ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಡ್ಯಾನ್ಸ್ ಮಾಸ್ಟರ್ ರಾಮಮೂರ್ತಿ ಹಾಗೂ ಪೊಲೀಸ್ ಪಾತ್ರದಲ್ಲಿ ವೆಂಕಟೇಶ್ ಅವರು ತಾರಾ ಬಣದಲ್ಲಿ ಭಾಗವಹಿಸಿದ್ದಾರೆ. ಈ ರೈತಯೋಧ 2ಕ್ಕೆ ಭಟ್ರೇನಹಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ ಚಿತ್ರಕಥೆ, ಸಂಭಾಷಣೆ, ಸಂಕಲನ ಯಲಿಯೂರು ಪಿಳ್ಳೇಗೌಡರು ಮತ್ತು ಕತೆ ನಿರ್ದೇಶನ, ನಿರ್ಮಾಪಕರು, ಛಾಯಾಗ್ರಹಣ ಪ್ರದೀಪ್ ನಂದಿ ಅವರುಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಚಿತ್ರೀಕರಣ ಭರದಿಂದ ಸಾಗ್ತಾ ಇದೆ. ಈ ವರದಿ news Karnataka 1 ತಂಡ ರೈತ ಯೋಧ 2ಕ್ಕೆ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸುತ್ತೆ.
ಭಾರತಾಂಬೆಯ ಕರುಳ ಬಳ್ಳಿ ಅಶೋಕ ಚಕ್ರವರ್ತಿ, ಕೆಚ್ಚೆದೆಯಿಂದ ಹೋರಾಡಿ ಜಗಕ್ಕೆಲ್ಲ ತಂದ ಕೀರ್ತಿ. ಭಾರತಾಂಬೆಯ ಕರುಳ ಬಳ್ಳಿ ಅಶೋಕ ಚಕ್ರವರ್ತಿ, ಕೆಚ್ಚೆದೆಯಿಂದ ಹೋರಾಡಿ ಜಗಕ್ಕೆಲ್ಲ ತಂದ ಕೀರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ಆದ ವಿಶ್ವಮೂರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ಆದ ವಿಶ್ವಮೂರ್ತಿ. ಎಂದಿಗೂ ಎಂದೆಂದಿಗೂ ತಾನೊಬ್ಬ ತ್ಯಾಗಮೂರ್ತಿ, ತಾನೊಬ್ಬ ತ್ಯಾಗಮೂರ್ತಿ. ವಂದೇ ಮಾತರಂ, ವಂದೇ ಮಾತರಂ.
ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗೊತ್ತೆ ಇಟ್ಟ, ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗೊತ್ತೆ ಇಟ್ಟ, ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ. ನೋಡಿ, ನಮ್ಮ ದೇಶ ಎಷ್ಟು ಪುಣ್ಯ ಮಾಡಿದೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಅತಿ ಚಿಕ್ಕ ವಯಸ್ಸಿಗೆ ತನ್ನ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶದ ಭಗತ್ ಸಿಂಗ್. ಒಂದ್ಸಲಿ ಜೋರಾದ ಚಪ್ಪಾಳೆ ಹಾಕೋಣ. ಇಂಥ ಮಹಾತ್ಮರು ಹುಟ್ಟಿದಂತಹ ನೆಲ ನಮ್ಮದು. ಆದ್ರೆ ಎಂಥ ದೇಶಭಕ್ತನ ತಾಯಿಗೂ ಕೂಡ ಆ ತಾಯಿಗೆ ಅವನ ಮಗುವಾಗಿರ್ತಾನೆ, ಕರುಳು ಬಳ್ಳಿಯಾಗಿರುತ್ತೆ. ತನ್ನ ತಾಯಿಯ ಕಣ್ಣೆದುರುಗಡೆ ಗಲ್ಲಿಗೇರುವಂತಹ ಸ್ಥಿತಿಯಲ್ಲಿ ಎಲ್ಲೋ ಒಂದು ಕಡೆ ತಾಯಿಯ ಕರುಳು ಕೂಗುತ್ತೆ, ಮಗನೇ ಭಗತ್ ಸಿಂಗ್ ನನ್ನನ್ನು ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ ಅಂತ ಕರೆದಾಗ, ಅಂತ ಸಮಯದಲ್ಲಿ ಭಗತ್ ಸಿಂಗ್ ಒಂದಿಗೆ ತಾಯಿ ಒಂದು ಮಾತನ್ನ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ, ನನ್ನ ತಾಯಿ ನೀನಲ್ಲ ತಾಯ ಜೈ ಭಾರತಾಂಬೆಯಿಂದ ಭಗತ್ ಸಿಂಗ್ ವೀರ ಮರಣ ಹೊಂದ. ಒಂದ್ಸತಿ ಜೋರಾದ ಚಪ್ಪಾಳೆ. ಒಂದೇ ಮಾತರಂ, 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 ಒಂದೇ ಮಾತರಂ. ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದ ಭಾರತೀಯರೇ ಕೇಳಿ.
ಈಗ ನಮ್ದೊಂದೊಂದು ಸೀನ್ ಮುಗ್ದೋಗಲ್ಲ, ಎಷ್ಟು ನೀಟಾಗಿರ್ತಣ್ಣ.
ಇನ್ ಸ್ವಲ್ಪ ಮುಂದಕ್ಕೆ ಗಾಡಿ ಗೌಡ್ರೆ, ಗಾಡಿ ಗಾಡಿ ಗೌಡ್ರೆ, ಆ ಕಡೆ ತೆಗಿಯ ಬರ್ರಿ ಗೌಡ್ರೆ.
ನಮ್ಮ ಪ್ರದೀಪ್ ಇನ್ನು ಸ್ವಲ್ಪ ನಮ್ ಇದು ಕೊಟ್ಟಿದ್ದೆ, ಅವ್ನು ಯೂರಿನ್ ಪಾಸ್ ಮಾಡಿ ಈ ಕಡೆ ಬರ್ತಾನೆ, ನಾನು ಆಟ ಕೊಡು.
ನಾನು ಬೇಡ ಸುಮ್ಮನೆ ಹಂಗೆಲ್ಲ ಸುಮ್ಮನೆ ಹೇಳ್ತೀನಿ ಬರೋ.
ಹಾಂ, ಓಕೆ ಸರ್, ಬರ್ರಣ್ಣ, ಬರ್ರಿ ಬರ್ರಿ ಯಜಮಾನ ಬರ್ರಿ.
ದಮ್ಮಿ.
ಅಡ್ಡ ಬರ್ಬೇಡಿ, ಲೈಟ್ ಅಡ್ಡ ಬರ್ಬೇಡಿ. ಯಾವ ಕಡೆ ಹೋಗ್ಬೇಕು ನೀವು? ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು.
ನೋಡಿ ನೋಡಿ, ಕ್ಯಾಮ್ರಾ ಗೊತ್ತಾಗ್ತಾ ಇದೆ.
ಕಟ್ ಕಟ್ ಕಟ್. ಹಾಂ, ಬೇಡ ಬೇಡ. Cut cut. ಹಾಂ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.